ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿರಿ.
ಒಂದು ಎನ್ಫೀಲ್ಡ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ರೀ ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿನೈದು ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಫ್ರೆಶ್ ತುಂಬ ಕೊಡ್ತೇನೆ ರೀ.
ಕೆಲಸ ಮಾಡಿಸ್ಕೊಡ್ತೀರಾ?
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಏನಿಲ್ಲ ಸರ್, ಏನಿಲ್ಲ.
ಲೋನ್ ಯಾವುದಿಲ್ಲ?
ಏನಿಲ್ಲ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್. ಗಾಡಿ ಒಂದು ಐವತ್ತರ ಐವತ್ತೈದರ ಮಟ್ಟ ಸರ್.
ಎಷ್ಟು ಕೊಡ್ತಾ ಇದೆ ಮೈಲೇಜು? ಐವತ್ತೈದು ಕೊಡುತ್ತಾ?
ಹಾಂ ಸರ್, ಐವತ್ತರ ಮಟ್ಟ ಅಂದ್ರೆ ಕೊಡಕ್ಕೆ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗೈತೆ?
ಹಾಂ, ಗಾಡಿ ಫುಲ್ ಕಂಡೀಷನ್ ಸರ್.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್, ಏನಿಲ್ಲ ರೀ.
ಲೋನ್ ಯಾವುದಿಲ್ಲ?
ಏನು ಸರ್.
ಗಾಡಿ ಇರೋ ಲೊಕೇಶನ್?
ಹಾಂ, ಹುಬ್ಳಿಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಸರ್, ತಿರ್ಲಾಪುರ ಅಂತ.
ಹುಬ್ಳಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ.
ಹಾಂ, ಹುಬ್ಳಿಯಿಂದ ಇಪ್ಪತ್ತೈದು ಕಿಲೋಮೀಟ್ರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅದಕ್ಕೆ ಒಂದು ನಲ್ವತ್ತೆರಡು ಹೇಳೀನಿ ಸರ್.
ಒಂದು ನಲವತ್ತೆರಡು.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಪೂರ್ತಿ ಪಬ್ಬಿಂಗ್ ಆಗೈತಿ ಗಾಡಿ ಎಲ್ಲ, ಶೋರೂಮ್ ಕಂಡೀಷನ್ ಆದಂಗೆ ಆಗೈತೆ ಸರ್.
ಹ್ಞೂ.
ಹಾಂ ಸರ್.
ನೀಟಾಗೈತೆ.
ಗಾಡಿ ನೀಟ್ ಐತಿ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು? ಒಂದು ಇಪ್ಪತ್ತ?
ಒಂದು ನಲ್ವತ್ತೆರಡು ಸರ್.
ಒಂದು ನಲವತ್ತೆರಡು.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಒಂದು ಮೂವತ್ತೈದು ಮೂವತ್ತಾರು ಬಂದ್ರೆ ಕೊಡೋಣ ಸರ್ ಒಂದು.
ಒಂದು ಮೂವತ್ತೈದು ಮೂವತ್ತೈದು ಬಂದರೆ ಗಾಡಿ ಕೊಡ್ತೀರಾ?
ಹಾಂ ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಹದಿನೈದು ಸರ್.
ಹದಿನೈದು.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತೆ?
ಹಾಂ, ಇನ್ಸೂರೆನ್ಸ್ ಫ್ರೆಶ್ ಕಟ್ಟಿ ಕೊಡ್ತೇನೆ ರೀ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಲ್ಲ?
ಎಲ್ಲ ಕಂಡೀಷನ್ ಶೋರೂಮ್ ಕಂಡೀಷನ್ ಇದ್ದಂಗೆ ಐತಿ.
ಶೋರೂಮ್ ಕಂಡೀಷನ್ ಐತೆ.
ಹಾಂ ಸರ್.
ಒಂದು ಮೂವತ್ತೈದು, ಒಂದು ಮೂವತ್ತಾರು ಫೈನಲ್ ಆಗುತ್ತೆ.
ಹಾಂ, ಒಂದು ಮೂವತ್ತೈದು ಮೂವತ್ತಾರು ಫೈನಲ್ ಮಾಡಿ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಹುಬ್ಬಳ್ಳಿಯಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಸರ್, ತಿರ್ಲಾಪುರ ಅಂತೇಳಿ.
ತ್ರೀ ಫಿಫ್ಟಿನ ಇದು?
ಹಾಂ, Classic three fifty sir.
Classic three fifty.
ಹಾಂ ಸರ್.
ಟೈರ್ ಎಲ್ಲ ಚೆನ್ನಾಗಿದೆ, ಟೈರ್ ಕಂಡೀಷನ್?
ಎಲ್ಲ ಕಂಡೀಷನ್ ಐತೆ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು ಆಯ್ತು, ಓಕೆ.
Thank you.